ಸರ್ಕಾರದಲ್ಲಿ DKShivakumar ಅವರಿಗೆ ಜೈ ಅಂದವರಿಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಾ? ಆ ರೀತಿ ಆರೋಪವನ್ನ ಮಾಡಿದ್ದಾರೆ Rajukage ಅವರು.
ಆ ಥರ ಏನಿಲ್ಲಲ್ಲ, ಅವನ ಅವರ ಅವರ ಭ್ರಮೆ ಅದಲ್ಲ. ಅವರೆಲ್ಲರೂ ಯಾರ್ದೋ ಭ್ರಮೆ ಇರ್ಬೋದು, ಆ ಥರ ಏನಿಲ್ಲ.
ಅಲ್ಲ, ಅವರು ಸಿಎಂ ಆದ ಕೆ ಎಸ್ I ಅಂದ್ರೆ ಮಾತ್ರ ಅನುದಾನ ಸಿಗ್ತಾ ಇದೆ ಅಂತ ಅರ್ಥದಲ್ಲಿ ಮಾತಾಡಿದ್ದಾರೆ.
ಯಾಕೆ ಈಗ ಸಿ ಎಂ ಇವರ ಅವರ ಸಿ ಎಂ ಇವರಲ್ವಾ? ಹಂಗೆಲ್ಲ ಸು ಅದೆಲ್ಲ ನಡೆಯಲ್ಲ ಸರ್, ಅವೆಲ್ಲ ಸುಳ್ಳು ಸುಳ್ಳು. ಸುಮ್ಮನೆ ಅವ್ರು ಬೇಕಂತ ಒಂದು ಅಪಾದನೆ ಮಾಡಿದಾರೆ ಬಿಟ್ರೆ ಈ ಥರ ಯಾವುದೂ ಇಲ್ಲ. ನಾವು ಯಾರಿಗೂ ಜೈ ಅಂದಿಲ್ಲಪ್ಪ, ಎಲ್ಲ ಕೆಲಸ ಆಗ್ತಿದೆ ಅಲ್ಲ. ಸುಮ್ಮನೆ ಒಂದು ಯಾರ್ದು ಜೈ ಅಂದ್ರಂತ ಮಾತು ಹೇಳೋದು ಇದು ಎಲ್ಲ ಶುದ್ಧ ಸುಳ್ಳು. ಆ ಥರ ಯಾವತ್ತೂ ಇಲ್ಲ, ಅನುದಾನದ ಕೊರತೆ ಇಲ್ಲ ಅಂತ ನಾನು ಹೇಳಿದ್ದೀನಿ.
ಈಗ ಸಚಿವರ ಕಾರ್ಯವೈಖರಿದ ಬಗ್ಗೆ ನಿಮಗೆ ಸಮಾಧಾನ ಆಗಿದೆಯಾ ಸರ್?
ನಮ್ಮಲ್ಲಿ ಏನು ಆ ಥರ ಸಮಸ್ಯೆ ಇಲ್ಲ. ನಮ್ಮ ಇವತ್ತು ಸೀನಿಯರ್ ಎಮ್ ಎಲ್ ಎ ಆಗಿದ್ದರಿಂದ ನಮಗೆ ಎಲ್ಲಾ ಸಚಿವರು ಗೌರವಯುತವಾಗಿ ನಮ್ಮ ಕೆಲಸಗಳನ್ನ ಯಾವತ್ತೂ ತೊಂದರೆ ಇಲ್ದಂಗೆ ಆದಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೇನು ಸಮಸ್ಯೆ ಇಲ್ಲ.
ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ ಸರ್.
ಆ
ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ, ಆಮೇಲೆ ಸೈಲೆಂಟ್ ಆಗ್ಬಿಟ್ರಿ.
ನಾನು ಕೇಳಿದ್ದೆ ಏನಂತ ಹೇಳಿದ್ರೆ, ಒಬ್ಬ ಹಿರಿಯ ಸದಸ್ಯರು ಕೇಳಿದಂಥ ಸಂದರ್ಭದ ವಿಚಾರವನ್ನು ಹೇಳಿದ್ದೀನಿ. ಅದನ್ನು ಆಮೇಲೆ ಅವರೇ ಹೇಳಿದಾರೆ. ಆ ಥರ ಏನಿದ್ರೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅವರೇನು ತಪ್ಪಿಸತ್ತಾರ ಅಲ್ಲಲ್ಲ, ಇನ್ನೂ ಅದೇನು ಇದಾಗಿಲ್ಲ ಅಲ್ವಾ? ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೂ ಕಂಪ್ಲೇಂಟ್ ಮಾಡಿಲ್ಲ, ಏನು ಮಾಡಿಲ್ಲ ಅದು ಅಲ್ವಾ. ಬುಟ್ಟಿ ಇದೆ, ಬುಟ್ಟಿಯಲ್ಲಿ ಹಾವು ಇದೆಯೋ ಅಥವಾ ಖಾಲಿ ಬುಟ್ಟಿ ಇದೆಯೋ ಗೊತ್ತಿಲ್ಲ ಅವರು.
ಅಲ್ಲ, ಅವತ್ತು ಯಾಕೆ ಹೇಳಿದ್ರಿ ಅಂತ, ಅವತ್ತು ರಾಜೀನಾಮೆ ಕೇಳ್ಬಿಟ್ರಿ.
ಆ ಅವತ್ತೇ ಅದು ಹೇಳಿಕೆ ಕೊಟ್ಟಾಗಲೇ ನಾನು ಕೊಟ್ಟೆ ಈ ಥರ ಅದೇ ಅಂತ. ಬಟ್ ಅವ್ರೇನು ಕಂಪ್ಲೇಂಟ್ ಕೊಡದೆ ನಾನು ಈಗ ಮತ್ತೆ ರಾಜೀನಾಮೆ ಕೇಳಕ್ ಬರೋದಿಲ್ಲ. ಅವರೇ ಹೇಳಿದ್ದಾರೆ. ಹಾಗೇನಾದ್ರೆ ನಾನೇ ರಾಜೀನಾಮೆ ಕೊಡ್ತೀನಪ್ಪ, ನನಗೇನು ಆ ಥರ ಅಂತ ಹೇಳಿದೆ. ನನ್ನ ಲೆಕ್ಕದಲ್ಲಿ ಅವ್ರು ಹೇಳಿದ ಲೆಕ್ಕದಲ್ಲಿ ಯಾವುದೋ ಒಂದು ಮನೆಗಳಿಗೆ ದುಡ್ಡು ಕೊಟ್ಟು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ತರೋದಂಥದ್ದು ಇದು ಶುದ್ಧ ಸುಳ್ಳು. ಇದು ಈ ಥರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ಯಾಕಂದ್ರೆ M L A grant M L A letter ಇಲ್ಲದೆ ಯಾವುದೇ ಕೊಡೋದಕ್ಕೆ ಬರೋದಿಲ್ಲ. ಅವೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಯಾವ ಮಂತ್ರಿಗಳು ಇಸ್ಕೊಳ್ಳೋ ಅಂತ ಪ್ರಶ್ನೆ ಬರೋದೇ ಇಲ್ಲ. ಇವೆಲ್ಲ ಶುದ್ಧ ಸುಳ್ಳು ಇವೆಲ್ಲ.
ಸರ್ಕಾರದಲ್ಲಿ DKShivakumar ಅವರಿಗೆ ಜೈ ಅಂದವರಿಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಾ? ಆ ರೀತಿ ಆರೋಪವನ್ನ ಮಾಡಿದ್ದಾರೆ Rajukage ಅವರು.
ಆ ಥರ ಏನಿಲ್ಲಲ್ಲ, ಅವನ ಅವರ ಅವರ ಭ್ರಮೆ ಅದಲ್ಲ. ಅವರೆಲ್ಲರೂ ಯಾರ್ದೋ ಭ್ರಮೆ ಇರ್ಬೋದು, ಆ ಥರ ಏನಿಲ್ಲ.
ಅಲ್ಲ, ಅವರು ಸಿಎಂ ಆದ ಕೆ ಎಸ್ I ಅಂದ್ರೆ ಮಾತ್ರ ಅನುದಾನ ಸಿಗ್ತಾ ಇದೆ ಅಂತ ಅರ್ಥದಲ್ಲಿ ಮಾತಾಡಿದ್ದಾರೆ.
ಯಾಕೆ ಈಗ ಸಿ ಎಂ ಇವರ ಅವರ ಸಿ ಎಂ ಇವರಲ್ವಾ? ಹಂಗೆಲ್ಲ ಸು ಅದೆಲ್ಲ ನಡೆಯಲ್ಲ ಸರ್, ಅವೆಲ್ಲ ಸುಳ್ಳು ಸುಳ್ಳು. ಸುಮ್ಮನೆ ಅವ್ರು ಬೇಕಂತ ಒಂದು ಅಪಾದನೆ ಮಾಡಿದಾರೆ ಬಿಟ್ರೆ ಈ ಥರ ಯಾವುದೂ ಇಲ್ಲ. ನಾವು ಯಾರಿಗೂ ಜೈ ಅಂದಿಲ್ಲಪ್ಪ, ಎಲ್ಲ ಕೆಲಸ ಆಗ್ತಿದೆ ಅಲ್ಲ. ಸುಮ್ಮನೆ ಒಂದು ಯಾರ್ದು ಜೈ ಅಂದ್ರಂತ ಮಾತು ಹೇಳೋದು ಇದು ಎಲ್ಲ ಶುದ್ಧ ಸುಳ್ಳು. ಆ ಥರ ಯಾವತ್ತೂ ಇಲ್ಲ, ಅನುದಾನದ ಕೊರತೆ ಇಲ್ಲ ಅಂತ ನಾನು ಹೇಳಿದ್ದೀನಿ.
ಈಗ ಸಚಿವರ ಕಾರ್ಯವೈಖರಿದ ಬಗ್ಗೆ ನಿಮಗೆ ಸಮಾಧಾನ ಆಗಿದೆಯಾ ಸರ್?
ನಮ್ಮಲ್ಲಿ ಏನು ಆ ಥರ ಸಮಸ್ಯೆ ಇಲ್ಲ. ನಮ್ಮ ಇವತ್ತು ಸೀನಿಯರ್ ಎಮ್ ಎಲ್ ಎ ಆಗಿದ್ದರಿಂದ ನಮಗೆ ಎಲ್ಲಾ ಸಚಿವರು ಗೌರವಯುತವಾಗಿ ನಮ್ಮ ಕೆಲಸಗಳನ್ನ ಯಾವತ್ತೂ ತೊಂದರೆ ಇಲ್ದಂಗೆ ಆದಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೇನು ಸಮಸ್ಯೆ ಇಲ್ಲ.
ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ ಸರ್.
ಆ
ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ, ಆಮೇಲೆ ಸೈಲೆಂಟ್ ಆಗ್ಬಿಟ್ರಿ.
ನಾನು ಕೇಳಿದ್ದೆ ಏನಂತ ಹೇಳಿದ್ರೆ, ಒಬ್ಬ ಹಿರಿಯ ಸದಸ್ಯರು ಕೇಳಿದಂಥ ಸಂದರ್ಭದ ವಿಚಾರವನ್ನು ಹೇಳಿದ್ದೀನಿ. ಅದನ್ನು ಆಮೇಲೆ ಅವರೇ ಹೇಳಿದಾರಲ್ಲ. ಆ ಥರ ಏನಿದ್ರೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅವರೇನು ತಪ್ಪಿಸತ್ತಾರ ಅಲ್ಲಲ್ಲ, ಇನ್ನೂ ಅದೇನು ಇದಾಗಿಲ್ಲ ಅಲ್ವಾ? ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೂ ಕಂಪ್ಲೇಂಟ್ ಮಾಡಿಲ್ಲ, ಏನು ಮಾಡಿಲ್ಲ ಅದು ಅಲ್ವಾ. ಬುಟ್ಟಿ ಇದೆ, ಬುಟ್ಟಿಯಲ್ಲಿ ಹಾವು ಇದೆಯೋ ಅಥವಾ ಖಾಲಿ ಬುಟ್ಟಿ ಇದೆಯೋ ಗೊತ್ತಿಲ್ಲ ಅವರು.
ಅಲ್ಲ, ಅವತ್ತು ಯಾಕೆ ಹೇಳಿದ್ರಿ ಅಂತ, ಅವತ್ತು ರಾಜೀನಾಮೆ ಕೇಳ್ಬಿಟ್ರಿ.
ಆ ಅವತ್ತೇ ಅದು ಹೇಳಿಕೆ ಕೊಟ್ಟಾಗಲೇ ನಾನು ಕೊಟ್ಟೆ ಈ ತರ ಅದೇ ಅಂತ. ಬಟ್ ಅವ್ರೇನು ಕಂಪ್ಲೇಂಟ್ ಕೊಡದೆ ನಾನು ಈಗ ಮತ್ತೆ ರಾಜೀನಾಮೆ ಕೇಳಕ್ ಬರೋದಿಲ್ಲ. ಅವರೇ ಹೇಳಿದ್ದಾರೆ ಹಾಗೇನಾದ್ರೆ ನಾನೇ ರಾಜೀನಾಮೆ ಕೊಡ್ತೀನಪ್ಪ, ನನಗೇನು ಆ ಥರ ಅಂತ ಹೇಳಿದೆ. ನನ್ನ ಲೆಕ್ಕದಲ್ಲಿ ಅವ್ರು ಹೇಳಿದ ಲೆಕ್ಕದಲ್ಲಿ ಯಾವುದೋ ಒಂದು ಮನೆಗಳಿಗೆ ದುಡ್ಡು ಕೊಟ್ಟು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ತರೋದಂಥದ್ದು ಇದು ಶುದ್ಧ ಸುಳ್ಳು. ಇದು ಈ ತರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ಯಾಕಂದ್ರೆ M L A grant M L A letter ಇಲ್ಲದೆ ಯಾವುದೇ ಕೊಡೋದಕ್ಕೆ ಬರೋದಿಲ್ಲ. ಅವೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಯಾವ ಮಂತ್ರಿಗಳು ಇಸ್ಕೊಳ್ಳೋ ಅಂತ ಪ್ರಶ್ನೆ ಬರೋದೇ ಇಲ್ಲ. ಇವೆಲ್ಲ ಶುದ್ಧ ಸುಳ್ಳು ಇವೆಲ್ಲ.